ಇವತ್ತು ಮಹಿಳಾ ದಿನಾಚರಣೆ. ಕೆಲವೊಂದು ಮಹಿಳೆಯರು ಮನೆಯನ್ನು ಬಿಟ್ಟು ಹೊರಗೆ ಬರ್ತಾರಲ್ಲ, ಕೆಲವೊಂದು ಸಬಲೀಕರಣ ಆಗಿಲ್ಲ ಮಹಿಳೆಯರಿಗೆ. ಅದೇ ಮಹಿಳೆಯರಿಗೆ ಸಬಲೀಕರಣ ಹೊಂದಿದಾರಲ್ಲ, ಇನ್ನು ಉಳಿದ ಮಹಿಳೆಯರಿಗೆ ಯಾವ ರೀತಿ ನೀವು ಇವತ್ತು ಮಹಿಳಾ ದಿನಾಚರಣೆ, ಒಳ್ಳೆಯ ದಿನಾಚರಣೆ, ಯಾವ ರೀತಿ ಸಂದೇಶ ಕೊಡ್ತೀರಿ?
ಈ ಮಹಿಳೆಯರಿಗೆ ಸಂದೇಶ ಕೊಡೋದು ಅಂದ್ರೆ ಏನು, ಮೊದಲು ಶಿಕ್ಷಣವಂತರಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಹೀಗಾಗಿ ನಮ್ಮ ಮಹಿಳಾ ಕಾಲೇಜ್ ಆಗಿದ್ರು ಸಹಿತ ಈ ಮಹಿಳಾ ಕಾಲೇಜಲ್ಲಿ 2588 ವಿದ್ಯಾರ್ಥಿನಿಯರು ಅಧ್ಯಯನ ಮಾಡ್ತಾರೆ. ಅವರಲ್ಲಿಯೂ ಕೂಡ ಮೊದಲು ನಾವು ಜಾಗೃತಿ ಮೂಡಿಸಿದ್ವಿ ಅಂದ್ರೆ ತಮ್ಮ ಸುತ್ತಮುತ್ತ ನೆರೆಹೊರೆಯ ತಮ್ಮ ಕುಟುಂಬ ಅಲ್ಲಿಯೂ ಕೂಡ ಅವರು ಜಾಗೃತಿ ಮೂಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಅನಿಷ್ಟ ಸಂಪ್ರದಾಯಗಳು ಏನದಾವ ಅವುಗಳನ್ನು ತೊಡೆದು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ಶಿಕ್ಷಣ ಅಂತ ಹೇಳ್ತೀವಿ. ಮೊದಲು ತಾವು ತಮ್ಮ ಜವಾಬ್ದಾರಿಗಳೇನು, ಮಗಳಾಗಿ, ತಾಯಿಯಾಗಿ, ತಂಗಿಯಾಗಿ, ಹೆಂಡತಿಯಾಗಿ, ಅತ್ತೆಯಾಗಿ ಅವು ಜವಾಬ್ದಾರಿಗಳು ಏನದಾವ ಆ ಜವಾಬ್ದಾರಿಗಳನ್ನ ಅರಿತುಕೊಂಡು ಅದ್ರ ಜೊತೆಗೆ ಛಲದಿಂದ ಶಿಕ್ಷಣವನ್ನು ಪಡೆದು ತಮ್ಮ ಉನ್ನತವಾದಂಥ ಗುರಿಯನ್ನು ಸಾಧಿಸಿದ್ದಾದರೆ ತಾವು ಒಂದು ಸಮಾಜಕ್ಕೆ ಪ್ರೇರಣಾ ಶಕ್ತಿ ಆಗ್ತಾರೆ. ಒಂದು ಸುಂದರವಾದಂಥ ಸದೃಢವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದಂತೇಳಿ ವಿಶೇಷವಾಗಿ ಮಹಿಳಾ ದಿನಾಚರಣೆಯನ್ನು ನಾವು ಮಹಿಳಾ ಸಪ್ತಾಹ ಅಂತೇಳಿ ಆಚರಣೆ ಮಾಡಿದ್ವಿ. ಆ ಮಹಿಳಾ ಸಪ್ತಾಹ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಹಿಳೆ ಕುಟುಂಬದಲ್ಲಿ ಯಾವ ರೀತಿ ಜೀವನವನ್ನು ನಿರ್ವಹಣೆ ಮಾಡಬೇಕು, ಕುಟುಂಬ ಮತ್ತು ಮಹಿಳೆಗಿರುವಂಥ ಸಂಬಂಧ ಯಾವ ರೀತಿ ಐತಿ, ಅದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಜಮಖಂಡಿಯ ಜಗದೀಶ್ವರ ಮಠ ವಿರಕ್ತ ಮಠದ ಮಾತೋಶ್ರೀ ಪ್ರಮೀಳಾ ತಾಯಿಯವರು ಆಗಮಿಸಿ ವಿದ್ಯಾರ್ಥಿನಿಯರಿಗೆ ಮನಮುಟ್ಟುವಂತೆ ಅವರು ಏನಂತಂದ್ರೆ ಉಪನ್ಯಾಸವನ್ನು ಕೊಟ್ಟರು. ತಾಯಿ ಮಗಳಾಗಿ ಅಷ್ಟೇ ಅಲ್ಲ, ಒಂದು ಕುಟುಂಬ ನಿರ್ವಹಣೆಯಲ್ಲಿ ಆರ್ಥಿಕವಾಗಿ ನಾವು ಯಾವ ರೀತಿ ಸಬಲರಾಗಬೇಕು ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದ್ರು. ಎರಡನೇ ದಿವಸ ನಾವೇನ್ ಮಾಡಿದ್ವಿ ಅಂತಂದಾಗ ಮಹಿಳೆ ಮತ್ತು ಸಮಾನತೆ ಅಂತೇಳಿ, ಮಹಿಳೆ ಮತ್ತು ಸಮಾನತೆ ಯಾವ ರೀತಿ ಐತಿ, ಇವತ್ತು ಲಿಂಗ ಸಮಾನತೆ ನಾವು ಸಮಾಜದಲ್ಲಿ ಕಾಣ್ತೀವೋ ಇಲ್ಲೋ, ಆ ಮಹಿಳೆಯ ಸಮಾನತೆ ಹೊಂದಬೇಕು ಅಂತಂದಾಗ ಯಾವ ರೀತಿ ಇರಬೇಕು, ತನ್ನ ಜವಾಬ್ದಾರಿಗಳನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗ ಬಾಗಲಕೋಟೆ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಚಿದಾನಂದ ಅವಳೇಶ್ವರ ಅವರು ಬಂದು ಬಹಳ ಅದ್ಭುತವಾದಂಥ, ಅವರ ಎಲ್ಲರಲ್ಲಿಯೂ ಏನಂತಂದ್ರೆ ಭೇದ ಭಾವ ಬೇಡ, ಮೊದಲ ಲಿಂಗ ಸಮಾನತೆ ಇರಲಿಲ್ಲ. ಇವತ್ತು ನಾವೇನ್ ನೋಡ್ತೀವಿ ಅಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅನೇಕ ತರನಾದಂಥ ಯೋಜನೆಗಳನ್ನು ರೂಪಿಸುವುದರ ಮೂಲಕ ಮಹಿಳೆಯರು ಕೂಡ ಪುರುಷರ ಸರಿಸಮಾನವಾಗಿ ಸಬಲರಾಗಲಿಕ್ಕೆ ಅವಕಾಶಗಳನ್ನು ಕೊಟ್ಟಿದೆ, ಅದನ್ನು ಸದುಪಯೋಗ ಪಡ್ಕೊಳ್ರಿ ಅಂತ. ನಂತರ ನಾವೇನ್ ನೋಡಿದ್ವಿ ಅಂದ್ರೆ ಮಹಿಳೆ ಮತ್ತು ಕಾನೂನು ಅಂತೇಳಿ ಒಂದು ಇದು ಮಾಡಿದ್ವಿ. ಆ ಮಹಿಳೆ ಮತ್ತು ಕಾನೂನು ಸಂಬಂಧಪಟ್ಟಂಗ ಬಿಜಾಪುರದ ವಿಶ್ವವಿದ್ಯಾಲಯದ ಅಂದ್ರೆ ಕಾನೂನು ಮಹಾವಿದ್ಯಾಲಯದ ಪ್ರಾಂಶುಪಾಲರಾದಂಥ ಡಾಕ್ಟರ್ ರಘುವೀರ್ ಕುಲಕರ್ಣಿ ಅವರು ಆಗಮಿಸಿ ಮಹಿಳೆ ಅಂದಿನಿಂದ ಅಂದ್ರೆ ನಾವು ಕಾಯ್ದೆ 1949ರಿಂದ ಹಿಡಿದು ಪ್ರಸ್ತುತವರೆಗೆ ಯಾವ ತೆರನಾದಂಥ ಮಹಿಳೆಗೆ ಪೂರಕವಾದಂಥ ಕಾಯ್ದೆಗಳು ಬಂದಾವ, ವರದಕ್ಷಿಣೆ ನಿಷೇಧ ಇರ್ಬೋದು, ಅಥವಾ ಬಾಲ ವಿವಾಹ ಪದ್ಧತಿ ಇರ್ಬೋದು, ಅಥವಾ ಕೌಟುಂಬಿಕ ಕೌಟುಂಬಿಕ ದೌರ್ಜನ್ಯ ತಡೆ ಸಂಬಂಧಪಟ್ಟಂತ ಕಾಯ್ದೆಗಳಿರ್ಬೋದು, ಅದರಲ್ಲೂ ವಿಶೇಷವಾಗಿ ಪ್ರಸೂತಿ ಸಂದರ್ಭದಲ್ಲಿ ಉದ್ಯೋಗಸ್ಥ ಮಹಿಳೆಯರಿಗೆ ಯಾವ ತೆರನಾದಂಥ ಸೌಲಭ್ಯ ಸೌಕರ್ಯಗಳದಾವ ಹಾಗೂ ತಾವು ಉದ್ಯೋಗ ಮಾಡುವಲ್ಲಿ ಯಾವ ತೆರನಾದಂಥ ಲೈಂಗಿಕ ದೌರ್ಜನ್ಯಗಳು ನಡೀತಾವ, ಅವುಗಳಿಗೆ ಸಂಬಂಧಪಟ್ಟಂತ ಯಾವ ತೆರನಾದಂತಹ ಶಿಕ್ಷೆಗಳದಾವ, ನಾವು ಯಾವ ರೀತಿ ನಡ್ಕೋಬೇಕು, ನಮ್ಮತನವನ್ನ ಯಾವ ರೀತಿ ರೂಪಿಸ್ಕೊಳ್ಬೇಕು ಹಾಗೂ ಕಾನೂನಿನ ಸದುಪಯೋಗವನ್ನು ಪಡ್ಕೊಳ್ಬೇಕಂತೇಳಿ ಡಾಕ್ಟರ್ ರಘುವೀರ್ ಕುಲಕರ್ಣಿ ಅವರು ಹೇಳಿದ್ರು. ನಂತರ ನಿನ್ನೆ ಏನಂತಂದಾಗ ಮಹಿಳೆ ಮತ್ತು ಆರೋಗ್ಯ, ಗರ್ಭಕೋಶ ಕ್ಯಾನ್ಸರ್ ಅರಿವು ಮತ್ತು ಪರಿಹಾರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಆ ಅರಿವು ಮತ್ತು ಪರಿಹಾರ ಕಾರ್ಯಕ್ರಮವನ್ನು ಅದು ಕಸದಿಂದ ರಸ ಸ್ಪರ್ಧೆ ಇಟ್ಟಿದ್ವಿ. ಅದರಲ್ಲೊಂದು ಸಾಕಷ್ಟು ವಿದ್ಯಾರ್ಥಿನಿಯರು ತಮ್ಮಲ್ಲಿರುವಂತಹ ಕ್ರಿಯಾತ್ಮಕ ಚಟುವಟಿಕೆಯನ್ನ ಬಿಂಬಿಸಿದ್ದನ್ನು ನಾವು ನೋಡ್ತೀವಿ. ಕೇಶ ವಿನ್ಯಾಸ ಸ್ಪರ್ಧೆ, ಸವಿರುಚಿ ಸ್ಪರ್ಧೆ, ಹೀಗೆ ಹತ್ತು ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಮೂಲಕ ನಿನ್ನೆ ತಾನೇ ಮೋಜಿನ ವೇಷ ಸ್ಪರ್ಧೆಯನ್ನು ಇಟ್ಟಿದ್ವಿ. ನೂರಾರು ಜನ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸಂಸ್ಕೃತಿ, ನಡೆ ನುಡಿ ಬಿಂಬಿಸುವಂತಹ ಮೋಜಿನ ವೇಷದ ಮೂಲಕ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಉಂಟು ಮಾಡಿದ್ದನ್ನು ನಾವು ಕಾಣಬಹುದು. ಇದು ಒಟ್ಟಾರೆ ನಾವೇಂತಂದ್ರೆ ಮಹಿಳಾ ಸಪ್ತಾಹದ ಅಂಗವಾಗಿ ಏರ್ಪಡಿಸಿದಂತ ಒಂದು ವಿನೂತನವಾದಂತ ಹಾಗೂ ವಿಶೇಷವಾದಂತ, ಅದರಲ್ಲೂ ಮಹಿಳೆಯರಿಗೆ ಪೂರಕವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಅನೇಕ ಮಾಧ್ಯಮ ಮಿತ್ರರು ಕೂಡ ತಮ್ಮದೇ ಆದಂತ ಕೊಡುಗೆಯನ್ನು ಸಲ್ಲಿಸಿದ್ರು. ಮಾಧ್ಯಮ ಮಿತ್ರರು ಕೂಡ ಏನಂತಂದಾಗ ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನ, ದಿನನಿತ್ಯದ ಕಾರ್ಯಕ್ರಮಗಳನ್ನ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಪ್ರಕಟಪಡಿಸುವುದರ ಮೂಲಕ ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನ ಹೆಚ್ಚಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನೇನಂತಂದ್ರೆ ಈ ಸಂದರ್ಭದಲ್ಲಿ ಅನಂತವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.